ದರ್ಶನ್ ಒಬ್ಬ ನಟ ಅನ್ನೋದು ಎಷ್ಟು ಸತ್ಯನೋ ಅವರು ಒಬ್ಬ ಉತ್ತಮ ತಂದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದು, ಇದರಿಂದ ಅವರ ಮಗ ವಿನೀಶ್ ತುಂಬಾನೇ ನೋವು ಅನುಭವಿಸುತ್ತಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ತಂದೆಯ ಪರಿಸ್ಥಿತಿ ನೋಡಿ ಮಗ ವಿನೀಶ್ ಎಂತಹ ಮಾತು ಹೇಳಿದ್ದಾನೆ ಗೊತ್ತಾ? ನಟ ದರ್ಶನ್ ಅವರು ಜೈಲಿನಲ್ಲಿ ತುಂಬಾನೇ ಕಷ್ಟ ಅನುಭವಿಸುತ್ತಾ ದಿನನಿತ್ಯ ನೋವು ತಿನ್ನುತ್ತಿದ್ದಾರೆ. ಹಾಸಿಗೆ ದಿಂಬು ಇಲ್ಲದೆ ಒದ್ದಾಡುತ್ತಿದ್ದಾರೆ. ಇತ್ತ ದರ್ಶನ್ ಅವರಿಗೆ ಹಾಸಿಗೆ ದಿಂಬು ಕೊಡುವಂತೆ ಕೋರ್ಟ್ ಆದೇಶ ನೀಡಿದ್ದರೂ ಕೂಡ ಇನ್ನೂ ಸಹ ಜೈಲಿನಲ್ಲಿ ಆ ಸೌಕರ್ಯ ಒದಗಿಸಿಲ್ಲ. ಹಾಗಾಗಿ ದರ್ಶನ್ ಪರ ವಕೀಲರು ಮತ್ತೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಇತ್ತ ಮಗ ವಿನೀಶ್ ಕೂಡ ತಂದೆಯ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕುತ್ತಿದ್ದಾನೆ. ದರ್ಶನ್ ಅವರು ನನಗೆ ಸ್ವಲ್ಪ ವಿಷ ಕೊಡಿ, ಜೈಲಿನಲ್ಲಿ ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ಬದುಕುವುದಿಲ್ಲ, ನನ್ನ ಕೈಯೆಲ್ಲ ಫಂಗಲ್ಸ್ ಆಗಿದೆ, ಬಿಸಿಲು ನೋಡಿ ತಿಂಗಳಾಯಿತು ಅಂತ ಜಡ್ಜ್ ಮುಂದೆ ಗೋಳಾಡಿದ್ದರು. ಇದೀಗ ಅಪ್ಪನಿಗೆ ಎಂತಹ ಕಷ್ಟ ಬಂದಿದೆ, ಅಪ್ಪ ವಿಷ ಕೊಡಿ ಎನ್ನುವ ಮಟ್ಟಕ್ಕೆ ಹೋಗಿದ್ದಾರೆ ಎಂದರೆ ಅವರಿಗೆ ಎಷ್ಟು ಕಷ್ಟ ಇರಬೇಡ. ಅಪ್ಪನಿಗೆ ಕೋರ್ಟ್ ಆದೇಶದಂತೆ ಜೈಲಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಬೇಕು ಎಂದಿದ್ದಾರೆ ವಿನೀಶ್. ಅಪ್ಪನನ್ನ ನೋಡಬೇಕು ಅಂತ ವಿನೀಶ್ ಹಠ ಹಿಡಿದರೂ ಕೂಡ ವಿಜಯಲಕ್ಷ್ಮಿ ಅವರು ವಿನೀಶ್ನನ್ನು ಕರೆದುಕೊಂಡು ಜೈಲು ಬಳಿ ಹೋಗುತ್ತಿಲ್ಲ. ಕಾರಣ, ದರ್ಶನ್ ಅವರನ್ನ ಆ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಮಗ ದುಃಖ ಪಡುತ್ತಾನೆ ಅಂತ ನಟ ಧನ್ವೀರ್ ಜೊತೆ ಹೋಗಿ ನೋಡಿಕೊಂಡು ಬರುತ್ತಿದ್ದಾರೆ. ದರ್ಶನ್ ಅವರಿಂದ ಇದೀಗ ಅವರ ಮಗ, ಪತ್ನಿ ಸೇರಿದಂತೆ ಇಡೀ ಕುಟುಂಬಕ್ಕೆ ನೆಮ್ಮದಿ ಇಲ್ಲದಂತಾಗಿದೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.